ಅರೇ ಶೇಂಗಪ್ಪ, ಮ್ಯಾಗ ಮ್ಯಾಗಿನ ಪೈ ಬಿಡಾಕ್ ಬರೋದಲ್ಲ ಅಂತಿದಾವ್. ಅವ ನಮ್ಮ ಅಂಗಡಿ ಟ್ಯಾಕ್ಸ್ ಹೋಗ್ತಿದಾವ್.
ಏನ್ರಿ ಶೆಡ್ಜಿ ಅವ್ರ ಗಾತ ನೋಡ್ರಿ.
ಅರೇ ಸೋದಿ ಮಾಲ್ ಏನ್ ಗಾತತ್ತಿದಾವ್?
ಹೇಳಿ ಶೆಡ್ಜಿ ಅವರ, ನಾ ಬೆಳಿಗ್ಗೆ ಎದ್ದ ಜಳಕ ಮಾಡಿ ಜಳಕ ಮಾಡೋ ಟೈಮ್ದಾಗ ಕೋಟ್ ಕಾಲು ಗೂಟ್ಗೆ ಹಾಕೀನಿ.
ಹಾ ಹಾ ಹಾ
ಆ ಕೋಟಿನ ಕಿಸೆದಾಗ ರೊಕ್ಕರ ಹೋಗ್ತಾವ್ರಿ. ಅವನ್ ತರು ಮಟ್ಟ ಸ್ವಲ್ಪ ತಡಿಬೇಕಾಯ್ತು ನೋಡ್ರಿ.
ಅರೇ ಶೇಂಗಪ್ಪ, ಪೈಸಾ ಎಲ್ಲ ಜಮ್ಮ ಜಾತ್ರೆಗೆ ಬಂದಿದಾವ್, ನಮ್ ಲೆಕ್ಕ ಕೊಟ್ಟು ಹೋಗಂತಿದಾವ್.
ಏನ್ರಿ ಏನ್ರಿ ಶೆಡ್ಜಿ ಅವರ, ಅರು ಮರು ಎಲ್ಲರಿಗೂ ಉಂಟ.
ಹಾ ಹಾ ಹಾ
ನಾ ಬರುವವರೆಗೆ ನನಗೆಲ್ಲ ಬಾಳ ಇಟ್ಟು ನೋಡ್ರಿ.
ಅಟ್ ಮಾಡಂತಿದಾವ್.
ಏ ಬಾಣ ಗಾತ ನೋಡಪ್ಪ.
ಏನ್ಪಾ ಗೆಳೆಯ ಸಂಗಣ್ಣ, ಏನ್ ಗಾತಾತಪ್ಪ?
ಏ ಬಾಣ, ನಾ ಮುಂಜಾನೆ ಎದ್ದ ಜಳಕ ಮಾಡೋ ಟೈಮ್ದಾಗ ಗೆಳ ಕೋಟ್ ಕಾಲು ಗೂಟ್ ಹಾಕಿನಿ.
ಹಾ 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 ಕೋಟ್ ಕಾಳು ಗೂಟ್ಕ್ ಹಾಕಿದ್ದೆ.
ಹಾ, ಆ ಕೋಟಿನ ಕಿಸೆದಾಗ ರೊಕ್ಕರ ಹೋಗು ಗೆಳೆಯ ಅವನ್ ತರು ಮಟ್ಟ ಸ್ವಲ್ಪ ಇಲ್ಲಿ ಅಂಗಡಿಯಾಗ ನಿಲ್ಬೇಕಾಗಿತ್ತು ನೋಡು.
ಹಾ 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 ಗೆಳೆಯ ಚಲೋ ಮಾಡಿದೆ ಕೆಲಸ.
ಗೆಳೆಯ ಏನಾಯ್ತಪ್ಪ?
ಒಂದ್ ದುಡ್ಡಿನ ಅರ್ಬಿ ಕೊಡ್ಸೋದು ಹೇಳಿಲ್ಲ, ಈ ಶೇಳ್ಜಂಗ್ ನನ್ನ ಒತ್ತೆ ಇಟ್ಟು ಹೊಂಟೇನು ಗೆಳೆಯ.
ಹಾ ಹಾ ಏನು ಗೆಳೆಯ ಬಾಣ, ನಾನೇನು ಒತ್ತಿ ಹೊಂಟಂಗ ನಿನಗೆ ಅನಿಸಿಲ್ಲ ಗೆಳೆಯ, ನಾನೇ ಇರ್ತೀನಿ, ನೀನ ಹೋಗಿ ಬರೋಂತಾಗ.
ಹಾ ಹಾ ಗೆಳೆಯ ಹಂಗೇನು ಮಾಡೋದು ಬೇಡ, ನಿನ್ನ ಇಟ್ಟದ್ ರೊಕ್ಕ ನನಗೇನು ತಿಳಿ ಗೊತ್ತಾಗೋದಿಲ್ಲ.
ಹಾ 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 ಹಾ
ಸರಕನ ಹೋಗಿ ಬರಕನ ತಗೊಂಡ್ ಬಾಪ.
ಗೆಳೆಯ, ನಾನು ಹೋಗಿ ಬರ್ತೀನಿ ನೋಡು.
ಹಾ ದೌಡ್ ಬಾ.
ಅರೇ ಬೀರಪ್ಪ, ಹೇಳ್ತಾವ ಕೇಳಂತಿದಾವ್.
ಶೇಡ್ಜಿ ಅದ ಹೇಳಂತಿದ.
ಹಾ ಆಗ ಕೊಂಡರಪ್ಪ ನೀ, ಅಂಗಡ್ಯಾಗ ಕೊಂಡರಪ್ಪ ನೀ, ಊಟ ಮಾಡಿ ಬರತೀನ.
ಅಂಗಡ್ಯಾಗ
ಅರೆ ಬೀರಪ್ಪ ಹೇಳ್ತಾವ ಕೇಳಂತಿದಾವ್.
ಹೇಳುವಂತಪ್ಪ. ಅಂಗಡ್ಯಾಗ ಕೊಂಡರಪ್ಪ ನೀನ ಊಟ ಮಾಡಿ ಬರತೀನೋ ನಾನ.
ಅಂಗಡ್ಯಾಗ ಕೊಂಡರಪ್ಪ ನೀ, ಅಂಗಡ್ಯಾಗ ಕೊಂಡರಪ್ಪ ನೀ, ಊಟ ಮಾಡಿ ಅರೆ ಬೀರಪ್ಪ ಹೇಳ್ತಾ ಕೇಳಂತಿದಾವ್.
ಶರೀರ ಹೇಳುವಂತ ನಾವು. ಅಂಗಡ್ಯಾಗ ಕೊಂಡರಪ್ಪ ನೀನ ಊಟ ಮಾಡಿ ಬರತೀನೋ ನಾನ.
ಅರೆ ಬೀರಪ್ಪ ಹೇಳ್ತಾ ಕೇಳಂತಿದಾವ್.
ಶರೀರ ಹೇಳುವಂತ ನಾವು.
ಊಟ ಮಾಡಿ ಬರತೀನ. ಅರೆ ಬೀರಪ್ಪ ಹೇಳ್ತಾ ಕೇಳಂತಿದಾವ್.
ಶರೀರ ಹೇಳುವಂತ ನಾವು.
ಅಂಗಡ್ಯಾಗ ಕೊಂಡರಪ್ಪ ನೀ, ಅಂಗಡ್ಯಾಗ ಕೊಂಡರಪ್ಪ ನೀ, ಊಟ ಮಾಡಿ ಬರತೀನ. ಅರೆ ಬೀರಪ್ಪ ಹೇಳ್ತಾ ಕೇಳಂತಿದಾವ್.
ಶರೀರ ಹೇಳುವಂತ ನಾವು.
ಊಟ ಮಾಡಿ ಬರತೀನೋ ನಾನ.
ಅರೇ ಬೇಡಪ್ಪ, ನಾ ಹೇಳಿ ಮತ್ತೆ ತಿಳಿವತ್ತೇನಪ್ಪ.
ಹಾ, ನನಗೇನು ತಿಳಿದು ಬಂದಿಲ್ಲ, ಚಂದಂಗೆ ಹೇಳಪ್ಪ.
ಅರೆ ಅರೆ ಹೇಳ್ತಾವ್, ನಾ ಮನೆಗೆ ಹೋಗಿ ಜಳಕ ಮಾಡಿ ಊಟ ಮಾಡಿ ನಮ್ಮ ಶೀಟಾನಿ ಜೋಡಿ ನಾಲ್ಕು ಮಾತು ಮಾತಾಡಿ ಬರ್ತಿದಾವ್.
ಹಾ ಹೇಳಿ ಹೇಳ. ನೀ ಹಾ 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 ಹಾ
ಸ್ವಲ್ಪ ವಿಶ್ರಾಂತಿ ತಗೊಂಡ್ ಬರ್ತಿದಾವ್.
ಓ,
ಅನ್ಕ ಬರೋ ಮಟ ಅಂಗಡ್ಯಾಗ ಕೊಂಡ್ರ ಅಂತಿದಾವ್.
ನೀ ಏನು ಕಾಳಜಿ ಮಾಡಕ್ ಹೋಗ್ಬೇಡ ಶೇಡ್ಜಿ, ನೀ ಬರ್ಗುಡ್ದ ಎಲ್ಲ ಕಂಪ್ಲೀಟ್ ಮಾಡಿ ಕ್ಲಾಸ್.
ಹಾ ಅರೆ ಅರೆ ಅಂಗಡಿ ಬಂದ್ ಗಿರಕ್ ಬಿಡಬಾರ್ದ ಅಂತಿದಾವ್, ಹೋಗಿ ಬರ್ತಿದಾವ್.
ಹ್ಞೂ ಅದನ್ನ ಮಾಡ್ತೀನಿ ಅದನ್ನ. ಹಾ ಹಾ. ಓಹೋ, ಈಗ ನೋಡ್ರಿ, ಎಲ್ಲ ಜೀವನಗಳೇ ರೊಕ್ಕ ತರ್ತನ ಅಂತ ಮನಿಗೆ ಹೋದ. ಈ ಶೇಡ್ಜಿ ನಾವು ಊಟ ಮಾಡಿ ಶೇಟಾಣಿ ಮೇಲೆ ನಾಲ್ಕು ಮಾತು ಮಾತಾಡ್ತಾನ, ನೀವು ಮನಿಗೆ ಹೋದ. ಅಂಗಡಿ ಅಂತೂ ಖಾಲಿ ಆಗೈತಿ. ಎಷ್ಟು ಬೇಕಾದಂತ ಅರಿವಿ ತಗೊಂಡ, ನನಗೆ ಕೈಗೆ ಹತ್ತುವಂತ ದುಡ್ಡು ತಗೊಂಡ, ನಾ ಆದ್ರ ಹೊರಟು ಹೋದ್ರ ಆಯ್ತು.
ಅದೇ ಸೋದಿ ಮಾಲ್ ಕಳ್ತಾನ ಮಾಡ್ತಿದಾವ್. ಹೇಳ್ತಾವ್ ಕೇಳ.
ಹಾ ಅರೆ ಬೆಳಪ್ಪ ಮರ್ಗ.
ಅರೆ ಬೇಳಪ್ಪ ಮರ್ಗ ಯಾರೇ, ಅರೆ ಬೇಳಪ್ಪ ಮರ್ಗ.
ಸರಿ ಸರಿ. ಅಬ್ಬಬ್ಬ ಅಬ್ಬಬ್ಬ
ಅರೆ ಬೇಳಪ್ಪ ಮರ್ಗ ಅರೆ ಬೇಳಪ್ಪ, ಹಣ ಬೇಡ ಗುಣ ಬೇಡ, ಎದ್ದು ಹೋಗಂತಿದಾವ್.
ಅರೇ ಶೆಡ್ಜಿ ಏನಿದೆ?
ಅರೆ ಯಾರ್ರಿ
ಏ ಇದ ನಾ ಹಳಬ ಹಳಬ
ಏನಿಲ್ಲ, ಹೋಗೈತಿ.
ಇದ?
ಏನಾಗೈತೆ ನೋಡಿದಕ್ಕೆ
ಅಲ್ವಾ ಅಲ್ವಾ, ಇದು ಏನಾಗಿತ್ತು ನೋಡಿದ ಅಂತಿದಾವ್.
ನೋಡಂತಿದಾವ.
ಹ್ಮ್
ನೋಡು.
ಹೋಗೈತಿಲ್ಲ, ಹೋಗೈತಿ ಅಲ್ಲ.
ಊಟ ಮಾಡಿ ಮಲ್ಕೊಂಡ ಸಿ ಊಟ ಮಾಡಿ ಮಲ್ಕೊಂಡ.
ಓದ್ತಿತ್ತು.
ಅರೆ ಅರೆ ಅರೆ, ಶಂಬರ್ ರೂಪಾಯಿ ಶಂಬರ್ ನಡಬ ಹಡಬ ಶಂಬರ್ ರೂಪಾಯಿ ಕೊಡ್ತಿದಾವ್.
ಅರೆ ಹಲ್ವಾ, ಅರೆ ಹಲ್ವಾ ಹಲ್ವಾ.
ಇವು ಹೋದ ಎಲ್ಲರೂ ಹೋಗದ ಬಾ ಅಂತಿದಾವ್.
ಆ ಅದೇನ್ ಕೆಲಸ ಅಲ್ಲ, ನಮ್ ಗೌಡ್ ಕಡೆ ಬಾಳ್ ಮಾರಾರ.
ಅರೆ ಅರೆ, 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 ನಿಮ್ಮ ಗಡಬ ಏನ್ ಮಾಡ್ತಿದಾವ್?
ಹಾ ಅರ ನಮ್ ಗಡಬ ನೀನ್ ಕಡಬ ಹಾಕಿದಾವ್.
ಅರೇ ದೋನ್ಶೋ ರೂಪಾಯಿ ಕೊಡ್ತಿದಾವ್.
ಹಾ
ನಮ್ಮ ಬೀಳಪ್ಪನಲ್ಲಿ ಇವ್ ಜಗ್ಗ ತೆಗೆದಾರ ಅಲ್ಲಿ ಹೋಗದ ಬಾ ಅಂತಿದಾವ್.
ಅದೇನ್ ಕೆಲಸ ಆಗುದ್ರ ನಮ್ ಗೌಡ್ ನಿಲ್ಲ ಹುಡ್ಕ ನೋಡ್ ಬಂದ್ಬಿಡಿ ಸುಮ್ಮ.
ಬಾ ಬಾ, ನಿಮ್ಮ ಗಡಬಾರೆ ಏನ್ ಮಾಡ್ತಿದಾವ್?
ಹಾ ಹೇಳ.
ಗಪ್ ಸುಮ್ ಅಂತಾವ್, ಗಪ್ ಅಂತಿದಾವ್.
ನಮ್ ಕಡಬ ನಿನ್ ಕಡಬ ಹಾಕಿದಾವ್. ಹಾ ಹೇಳಂತೀದಾವ್.
ಪಾಶೆ ರೂಪ್ ಪಾಶೆ ಕೊಡ್ತಿದಾವ್.
ವಾರೇ ಗಬ್ರು ನೋಡ್ರಿ, ಈಗ ಅವ್ರೊಬ್ರು ಕೊಂದ ನನಗ್ ಪಾಸ ಕೊಟ್ಟಿ ಮಗ ಜಿಗತ್ ನಮ್ ಗುಜರಾತ್. ಏ ಅದೇನ್ ಬೇಡ, ಈ ಕಡೆ ನಡಿ ನಡಿ.
ಬಾ ಅಂತಿದಾವ್.
ಹಾ ಯಾಕಂತೀದಾವ್?
ಪಾಶೆ ಅಂದ್ರ ಪಾಶೆ ಅಲ್ಲ, ಪಾಶೆ ರೂಪಾಯಿ ಕೊಡ್ತಿದಾವ್.
ಹಾ ಹಾ ಪಾಸೆ ರೂಪಾಯ ಕೊಡೋ ಮಾರಾಯಣ ಕೊಡೋ.
ಹಾ ತಗೋ ಅಂತಿದಾವ್.
ಆ ಹಾ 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 ಏನ್ ಹಿಂಗ ಆಗ್ಬೇಕ ಬಾಳ ಯಾಕಪ್ಪ?
ಅರೇ ಸೋದಿ ಮಾಲ್ ಹೇಳ್ತಾ ಕ್ಯಾ ಅಂತಿದಾವ್.
ಏ ನಾಟಕ ಮಾತಾಡನಿ.
ಕೊಟ್ಟು ಹೋಗ.
ಪಾಟಾದ.
<laughs>
ವಚನ ಮಗನ ವಚನ ಮಗನ ಕೊಟ್ಟ ವಚನ ಮಗನ ವಚನ ಮಗನ ಕೊಟ್ಟ. ವಚನ ಮಗನ ವಚನ ಮಗನ ಕೊಟ್ಟ.
ಮಗನ ಕೊಟ್ಟೋಗೋ ನಮ್ಮ
ವಚನ ಮಗನ
ವಚನ ಮಗನ ವಚನ ಮಗನ ಕೊಟ್ಟೋಗೋ ನಮ್ಮ
ಕಾಂತ ಬಿಗಿಲ ಪೋಕಾಟ ಬಿಗಿಲ ಪೋಕಾಟ ವಚನ ಮಗನ ವಚನ ಮಗನ ಕೊಟ್ಟ.
ಮಗನ ವಚನ ಮಗನ ಕೊಟ್ಟೋಗೋ ನಮ್ಮ
ವಚನ ಮಗನ ವಚನ ಮಗನ ಕೊಟ್ಟ.
ಬಿಜಲ ಪೋಕಾಟ ಬಿಜಲ ಪೋಕಾಟ ವಚನ ಮಗನ ವಚನ ಮಗನ ಕೊಟ್ಟೋಗೋ ನಮ್ಮ
ಬಸವನ ದೇವರ ಅದಕ್ಕೋಗೆ ಬಸವಗೋಗೆ ನಾನು ಅದಕ್ಕೋಗೆ ಅದಕ್ಕೋಗೆ
ಬಸವನ ದೇವರ
ಅರೆ ಬೇಳಪ್ಪ, ನಾ ಹೇಳಿ ಮಾತು ತಿಳಿ ಬರ್ತಂದೆ ಅಂತಿದ.
ಶೇಡ್ಜಿ, ನನಗೇನು ತಿಳಿದು ಬಂದಿಲ್ಲ, ಏನೋ ಭಾಳ ಆವಾಜ್ ಮಾಡಾಕತ್ತಿದಿ, ಚಂದಂಗೆ ಹೇಳ.
ಅರೆ ಬೇಳಪ್ಪ, ನಮ್ಮ ಲೆಕ್ಕ ಕೊಟ್ಟ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟ ದಾಟ್ ಹೋಗಂತಿದಾವ್.
ಹಾ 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 ನಿನ್ನ ಹೆಜ್ಜೆ ಮ್ಯಾಗ ಹೆಜ್ಜೆ ಇಟ್ಟು ನಿನ್ನ ದುಡ್ಡು ಕೊಟ್ಟು ಹೋಗಂತಿದಿ. ಆತ ನನ್ನ ಜೀವನಗಳ ಸಂಗನ ಮನೆಗೆ ಹೋಗಿ ಅವ್ನ ರೊಕ್ಕ ತರ್ತನತ್ತ.
ಆ ಸೋರಿ ಮಾಲ್ ಯಾವಾಗ ಬರ್ತಿದಾವ್?
ಬೇಕು ಹೋಗ್ಬೇಡ, ನಮ್ಮ ದೋಸ್ತನ ಈಗ ಹೇಳ್ತಾನ ನೋಡ. ಹಾ, ಏನ್ ಮಾಡ್ತಿದಾವ?
ಅರೆ ಏನ್ ಮಾಡ್ತಿದಾವ್?
ಹತ್ತು ಮಿನಿಟ್ನ್ಯಾಗ ಬರ್ತಿದಾವ, ನೀನು ಬರೋಬ್ಬರ್ ಮಾಡ್ತಿದಾವ.
ಏನಲ್ಲ ಭಾಳ ಏನು ಗದ್ಲಪ್ಪ
ಏನೋ ಹೇಳ ಸಂಗಣ್ಣ, ಗದ್ಲ ಸುದ್ದಿ ಕೇಳಿದಿ.
ಗೆಳತಿ ಹೇಳ ಏನಾಯ್ತು?
ಹೇಳಿ ನನಗ ಕೇಳಲಿಲ್ಲೋ ನೀನ, ಬಡವ ಭಯನ ಬರುತ್ತು ಗಂಡ ಈಗ. ಬಡವ ಭಯನ ಬರುತ್ತು ಗಂಡ ಈಗ.
ಏ ಸಂಘ.
ಅದಕ್ಕೋಗಿ ಮಾಡುವೆ ನಮಸ್ಕಾರ, ಅದಕ್ಕೋಗಿ ಮಾಡುವೆ ನಮಸ್ಕಾರ, ಅದಕ್ಕೋಗಿ ಮಾಡುವೆ ನಮಸ್ಕಾರ.
ಏ.
ಅದಕ್ಕೋಗಿ ಮಾಡುವೆ ನಮಸ್ಕಾರ.
ಏನು ಗೆಳೆಯ ಸಂಗಣ್ಣ, ನಾ ಹೇಳಿದ ಮತ್ತೆ ತಿಳಿದು ಬರ್ತೇನೆ.
ಹಾ ಗೆಳೆಯ ನೀ ಹೇಳ್ತೀನಿ ಬಂದಿಲ್ಲ, ಮೈತ್ರಾ ಚಂದ್ರ ಹೊರ ಹೇಳ್ಬೇಕಾಯ್ತು ನೋಡು.
ಏನು ಗೆಳೆಯ ಸಂಗಣ್ಣ,
ಹಾ
ಈ ಶೇಡ್ಜಿ ಇದ್ದಾವ ನೀ ರೊಕ್ಕ ತರ್ತೀನಿ ಮನೆಗೆ ಹೋಗೋದು ಅಷ್ಟ ತಡ ಆತು.
ಹಾ ಹಾ ಹಾ
ಆ ಸೊಟ್ಟ ಶೇಡ್ಜಿ ಇದ್ದಾವ ಈ ಕುತ್ತಂತ ಮಂದ್ಯಾಗ ನನ್ನ ಬಡದು ಹೊಡೆದು ಮಾಡಿ ಅವರು ತೆಗೆದ್ಬಿಟ್ಟು ನೋಡು ಗೆಳೆಯ.
ಹಾ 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 ಹೇಳಪ್ಪ ಅಣ್ಣ, ನಿನ್ನ ಅವರು ತೆಗೆದಿದ್ದು ಅರ್ಥ ಗೆಳೆಯ, ನಾನು ಅವರು ತೆಗೆದಿದ್ದು ಅರ್ಥ ಗೆಳೆಯ.
ಹಾ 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 ಹಾ
ನಿನ್ಗೆ ಅವನಕಿಂತ ಹತ್ತು ಪಾಲು ಹೆಚ್ಚು ಮಾಡಿ ತೋರಿಸ್ತಾನು ಗೆಳೆಯ.
ಹಾ.
ಕೂತು ನೋಡೋದು ನಾವು
ಹತ್ತು ಪಾಲ್ ಮಾಡೋ ತಕ ನಾ ಇದೇ ಕುಂಡ ಅವ್ನು ಬಿಡೋಂಗಿಲ್ಲ.
ಇಲ್ಲೇ ಕೂತ ಬೇಡ ಗೆಳೆಯ. ಏನು ಸರಿ ಇತ್ತ ಕಡೆ ಬರೋಂತಾಗು
ಅರೆ ಸಿಂಗಪ್ಪ ಬಂದಿದಾವ್.
ಅಲ್ಲ ಸರಿ ಹೇಳ್ತೀನಿ ಕೇಳ.
ಅರೆ ಹೇಳಂತಿದಾವ್.
ಯಾಕೆ
ಬಾಯ್.
ಬರ್ತೀಯ ಮೇಲೆ ಮೋಟ
ಸುಳ್ಳು ಸುಳ್ಳು ಬಡ್ತಿದಾವ್, ಮಾಲ್ ಕೊಟ್ಟಿದಾವ್. ಸುಳ್ಳು ಸುಳ್ಳು ಬಡ್ತಿದಾವ್, ಮಾಲ್ ಕೊಟ್ಟಿದಾವ್.
ನಾ ಹೇಳಿ ತಿಳ್ಬೇಕಿಲ್ಲ.
ಅರೇ ಸಿಂಗಪ್ಪ, ನೀ ಹೇಳ ಮತ್ತೆ ಏನ್ ತಿಳಿವಂದ್ರೆ ಚೆನ್ನಾಗಿ ಹೇಳಂತಿದಾವ್.
ಏ ಸರಿ, ನಿನ್ ಲೆಕ್ಕಾರ ತೆಗೆತ್ತಾಗು.
ಹಾ. ಅರೇ ಸಿಂಗಪ್ಪ, ಎಲ್ಲಿ ಹೋಗ್ತಿದ್ದಾವ್ ಲೆಕ್ಕ? ಹಿಂದೆಲ್ಲ ನಾಳೆ ಕೊಡ್ತಿದ್ದಾವ್, ನೀ ನಾಳೆ ನಾಳೆ ಕೊಡ್ತಿದ್ದಾವ್.
ಹದಿನೆಂಟು ಬೇಡ ಸರ್, ನಮ್ಮ ಲೆಕ್ಕ ತೆಗಿಬೇಕಾಗಿತ್ತು ನೋಡ.
ಅರೇ ಸಿಂಗಪ್ಪ, ಚಾಲ್ತಿ ತೆಗಿಬೇಕಂತಿದಾವ್, ಬಾಕಿ ತೆಗಿಬೇಕಂತಿದಾವ್.
ಏ ಸರಿ, ಚಾಲ್ತಿಯರ ತೆಗೆತ್ತಾಗು.
ಅರೇ ಸಿಂಗಪ್ಪ ಕೊಡ್ರಿ. ಅರೆ ಅರೇ ಸಿಂಗಪ್ಪ, ಪಾಚಶೆ ರೂಪಾಯಿ ಪಾಚಶೆ ಹಣೆ ಪಾಚಶೆ ಪೈ ಇದಾವ್.
ಹಾ ಹಾ ಏ ಸರಿ, ಅವನವ್ರು ತಗೊಂತಾಗಪ್ಪ.
ಹಾ ಅಂತಿದಾವ್.
ಏ ಸರಿ, ಬಾಕಿಯರ ತೆಗಿತಾಗ.
ಅರೇ ಸಿಂಗಪ್ಪ, ಅರೆ.
ಅರೆ ಗುಂಡೋಬಾ ಬಡೆ ಬುಕ್ ಮೇ
ಹಾ ಕನ್ನಡಿ ಕಬಡ್ ಮೇ
ಕನ್ನಡ ಕನ್ನಡಿ ಕಪಾಟ್ ಮೇ ಬಡೆ ಬುಕ್ ಲೇಕಾವ್.
ಶೆಡ್ಜಿಲ್ಲ ದ್ವಾರ್ಲಿಲ್ರಿ ಸಣ್ಣ ಐತಿ
ಹಾ ಅರೆ ಯಾವ್ದಾರು ಇದು ತಾ ಅಂತಿದಾವ್.
ಅಲ್ಲೇ ಡುಬ್ಬ ದೂರಿಂದ ಕೈ ಆಡ್ತೀರಿ ತೆಳಗ್ ಹತ್ತೈತಿ.
ಹಾ ತಾ ಅಂತಿದಾವ್. ಅರೆ ಶೇಂಗಪ್ಪ
ಹಾ
ಹತ್ತು ಹಜಾರ್ ಹಜಾರ್.
ಹತ್ ಹತ್
ಹಾ
ದಸ್ ಹಜಾರ ದಸ್ ಅಣೆ ದಸ್ ಪೈ ಆಗ್ತಿದಾವ್ ತಾ ಅಂತಿದಾವ್.
ಹಾ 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 ಏನು ಸರಿ ಅವನವ್ರು ತಗೊಂತಾಗ
ಅಲ್ಲಿ ಶೇಂಗಪ್ಪ ಬೆಳಪ್ಪ.
ಅರೆ ಅರೆ ಶೇಂಗಪ್ಪ ಬೇಳಪ್ಪ,
ಹಾ
ಅರೆ ಶೇಂಗಪ್ಪ ಬೇಳಪ್ಪ, ಮೋತಿ ಮ್ಯಾಲ ಬ ಹುಡುಗರು ಭಾಳ ಗೊಬ್ರು ಕಾಣ್ತಿದಾವ್.
ಹಾ ಅದನ್ನ ಇಲ್ಲೇ ಅದನ್ನ.
ಮೇಲಿನ ಮೇಲೆ ನಮ್ಮ ಅಂಗಡಿಗೆ ವ್ಯಾಪಾರ ಬರ್ತಿರ್ಬೇಕು, ಮೇಲಿನ ಮೇಲೆ ಹೋಗ್ತಿರ್ಬೇಕು.
ಹೌದು.
ನಾ ಮೇಪ್ ಮುಗ್ಲಿ ಕಟ್ಸಿದಾವ್.
ಹಾ ಹಾ
ಹ್ಮ್ ಹ್ಮ್
ಏನೋ ಗೆಳೆಯ ಸಂಗಣ್ಣ, ಈ ಶೇಡ್ಜಿ ಏನಂತ ತಿಳಿದು ಬರ್ತಾನೆ.
ಗೆಳೆಯ ಏನಾಯ್ತು? ಗೆಳೆಯ ಏನಂದ?
ಇವನ ಅಂಗಡಿಗೆ ಮ್ಯಾಲೆ ಮ್ಯಾಲೆ ವ್ಯಾಪಾರಕ್ಕೆ ಬರ್ಬೇಕತ್ ನಾವು.
ಹಾ ಹಾ
ಗೆಳೆಯ ಇವನ ಅಂಗಡಿ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕು ಗೊತ್ತೈತೇನು?
ಗೆಳೆಯ ಹೆಂಗ್ ಬರ್ಬೇಕು?
ಒಂದ್ ಹ್ಯಾಂಟ್ ಒಣ ಕೊರಿ ತರ್ಬೇಕು.
ಗೆಳೆಯ ತಂದು ಏನ್ ಮಾಡ್ಬೇಕು?
ಇವನ ಅಂಗಡಿಗೆ ಇವನ ಮನಿ ಬಾಗಲಿಗೆ ಹಚ್ಬೇಕ.
ಹಾ ಹಚ್ಚಿ ಏನ್ ಮಾಡೋದು ಗೆಳೆಯ?
ಒಂದ್ ಹತ್ತು ಪಿಂಟ್ ಚುಮ್ನೆ ಎಣ್ಣೆ ತರ್ಬೇಕು ಗೆಳೆಯ.
ಗೆಳೆಯ ಚಿಮಣಿ ತಂದು ಏನ್ ಮಾಡ್ಬೇಕು?
ಅದಕ್ಕೆಲ್ಲ ಗೊಜ್ಬೇಕ.
ಗೆಳೆಯ ಗೋಜಿ ಏನ್ ಮಾಡ್ಬೇಕು?
ಏನು ಗೆಳೆಯ ಗೊಜ್ಜು ಏನ್ ಮಾಡ್ಬೇಕು ಮುಂದಿನ ಗೊತ್ತಿಲ್ಲ.
ಹಾ ಗೆಳೆಯ ಯಾರು ಗೊತ್ತಿಲ್ಲ ನೋಡಪ್ಪ.
ಒಂದ್ ಕಡ್ಡಿ ಪೆಟ್ಟಿಗೆ ತಗೋಬೇಕ.
ಹಾ
ಕರ್ನ ಕೊರದ ಪುರ್ನ ಹಚ್ಚಿ ಸಂಗ್ಯಾ ಬೇಳೆ ಚಾಂಗ್ ಅಂತ ಹೋಗ್ಬಿಡ.
ಗೆಳೆಯ
ಅರೇ ನೀವು ನೀವು ನಮ್ಮ ಅಂಗಡಿಗೆ ಏನ್ ಹಚ್ತಿದಾವ್?
ಅಲ್ಲಿ ಹೋಗೋಣ ನಮ್ಮ ಮನೆಗೆ ನಿಮ್ಮ ನಿಮ್ಮ ಹೊಲಕ್ಕೆ ಊರ್ದ ಊರ್ದ
ನಿಮ್ಮ ಹೊಲಕ್ಕೆ ಹಚ್ಕೊಂತಿದಾವ್, ಊರ್ ದನ ಎಲ್ಲ ಹೊಕ್ ಮೇಯ್ತಿದಾವ್
ನಾವು ಕಟ್ಟಿಮುಟ್ಟ ಆಳ್ ಇಟ್ಟಿರ್ತಾವ ನಿನಗತಿ ಅಲ್ಲ.
ಹೋಗಂತಿದ.
ಹತ್ತು ಮಂದಿನ ಸೇರ್ಸಿ ದಿವಸ ಹತ್ತು ಮಂದಿ ದುಡಿಯುತ್ತೆ.
ಹಾ
ಕೊರಿ ಕಡಿಯಾಕ ಹತ್ತು ಆಳದವ ಹೊಲಕ್ಕೆ ಹಚ್ಚಾಕ.
ಅರೆ ಸು ಅರೆ ಸೂರಿ ಮ್ಯಾಲ ನಮ್ದೇನ್ ಅಂಗಡಿ ಸುರಿತಿದಾವ್ ಹೋಗಂತಿದಾವ್.
ನೀವ ಬರ್ತೇನೆ ಬಾ ಬೇಕಾರ.
ಏ ಬಾಣ,
ಏನೋ ಗೆಳೆಯ ಸಂಗಣ್ಣ.
ನಾನು ನೋಡ್ರಿ ನಿನ್ನಂಗ ಆದ್ನಿ ಗೆಳೆಯ, ನೀ ಇದ್ದವ್ ನನ್ನಂಗ ಆದಿ ಗೆಳೆಯ.
ಹಾ ಹಾ ಆದಲ್ಲ ಗೆಳೆಯ.
ಯಾಕೋ ಟೈಮ್ ಪಾಸ್ ಆಗೋತ್ತು ಗೆಳೆಯ.
ಹಾ
ಹೊಲ ಕಡೆಯಾರ ಹೋಗು ನಡಿಪ ಗೆಳೆಯ, ಹೋಗು ನಡಿ.
ಗೆಳೆಯ ಹೋಗೋಣ ಹೊಲ ಕಡೆ ನಡಿಪ ಹೋಗೋಣ.
ಏ ಬಾಣ, ಹೊಲ ಕಡೆ ಬಂದಂಗಾಯ್ತು ಗೆಳೆಯ.
ಹಾ ಬಂದುಲ್ಲಪ್ಪ.
ಇಲ್ಲೂ ಟೈಮ್ ಹೋಗತ್ತ ಗೆಳೆಯ.
ಹಾ
ಯಾವ್ದಾರ ಒಂದು ಆಟ ಅಂತಪ್ಪ.
ಏನೋ ಗೆಳೆಯ ಸಂಗಣ್ಣ, ನಾ ದಿನ ಹೊತ್ತೇರ್ದ ಹೊತ್ತು ಮುನ್ನೂ ತಕ ದುಡ್ಯಾಕ ಹೋಗವ.
ಹಾ ಹಾ ಹಾ
ನನಗೆ ಆಟದ ಸುದ್ದಿ ಏನು ಗೊತ್ತಿಲ್ಲಪ್ಪ.
ಏ ಬಾಣ,
ನೀ ಭಾಳ ಶಾಣೆ ಆದಿ, ನೀನ ತೆಗಿ.
ಏ ಬಾಣ, ಮಂಗಳೂರು ಊರಾಗ ಗುರ್ಕಡಿ ಬಾಳ ನಂಗ ಆಟದಾಗ ಭಾಳ ಫೇಮಸ್ ಗೆಳೆಯ.
ಹಾ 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 ಹೌದಾ?
ಆಟ ಬಂದು ನೀನ ತೀಬೇಕು
ಏನು ಗೆಳೆಯ ನನಗ ತೆಗಿ ಅಂದಿ?
ಗೆಳೆಯ, ನೀನ ತೀಬೇಕು.
ಗೆಳೆಯ ಒಂದು ಚಂಡಿನ ಆಟ ಆಡೋಣ ನೋಡು.
ಏನು
ಅದ್ರ ಮುಂದೆ ಅನ್ನಕ್ ಬರ್ತೈತೆ.
ಏ ಸಂಗಣ,
ಹಾ
ಏ ಬಾಣ, ಚೆಂಡಿನ ಆಟ ಯಾರು ಆಡ್ತಾರೋ?
ಹಾ ಗೆಳೆಯ ಯಾರು ಆಡ್ತಾರಪ್ಪ?
ಶಾಲಿ ಹುಡುಗರು ಆಡ್ತಾವ ಗೆಳೆಯ.
ಹೌದಾ? ಹಾ ಹಾ ಹಾ
ಇದು ಅಲ್ಲದೆ ನನಗೆ ಉಗಿದ್ರ ನನಗೆ, ನೀ ಉಗಿದ್ರ ನನಗೆ ಪೆಟ್ಟ ಗೆಳೆಯ, ನಾ ಉಗಿದ್ರೆ ನಿನಗೆ ಪೆಟ್ಟ ಗೆಳೆಯ.
ಹೌದೌದು ಹೌದು.
ಬೇರೆ ಆಟ ತಿಗೊಂತಾಗ
ಏನೋ ಹೇಳ ಸಂಗಣ್ಣ, ಈ ಚಂಡಿನಾಟ ಬ್ಯಾಡಂದಿ.
ಹಾ ಗೆಳೆಯ ಬ್ಯಾಡ ನೋಡಪ್ಪ.
ಒಂದಾಟ ಚಿನ್ಪಣೇರಿ ಆಡೋನೇ ನೋಡೋ ಗೆಳೆಯ.
ಏ ಬಾಣ ಚಿನ್ಪಾಣಿ ಆಟ ಯಾರು ಆಡ್ತಾರೋ?
ಹಾ ಗೆಳೆಯ ಯಾರು ಆಡ್ತಾರಪ್ಪ?
ದನಕಾಯಿ ಹುಡುಗರು ಆಡ್ತಾರೋ.
ಹಾ ಹಾ ಹಾ
ಗೆಳೆಯ ಈ ಆಟ ಬೇಡ, ಗೆಳೆಯ ಬೇರೆ ಆಟ ತೆಗೊಂತಾಗ
ಗೆಳೆಯ ಮತ್ತೊಂದು ಆಟ ತೆಗಿಯಂದಿ.
ಗೆಳೆಯ ಬೇರೆ ಆಟ ತೆಗಿಬೇಕಾಗಿತ್ತು ನೋಡು.
ಗೆಳೆಯ ಒಂದ್ ಆಟ ಇಸ್ಪೆಟ್ರಿ ಆಡೋನೇ ನೋಡು.
ಏ ಬಾಣ ಇಸ್ಪೆಟ್ ಆಟ ಸುದ್ದಿ ಕೇಳಿದಿಲ್ಲ ಗೆಳೆಯ ಮತ್ತೆ ಹೇಳ್ತೀನಿ
ಹಾ ಗೆಳೆಯ ನಾ ಮಾತ್ರ ಕೇಳಿಲ್ಲ ಹೇಳಪ್ಪ. ಹಾ ಹೇಳ ಹೇಳ.
ಅಲ್ಲ ಹೇಳ್ತೀನಿ
ಮೈತ್ರ ಹೇಳು,
ಹೇಳ್ತೀನೋ ನಾಯೋನೇಟ ಇಸ್ಪೇಟ್ ಮಂಗಳೂರು ಆಟ. ಹೇಳ್ತೀನೋ ನಾಯೋನೇಟ ಇಸ್ಪೇಟ್ ಮಂಗಳೂರು ಆಟ. ಗೆಳೆಯ ಬಾರೋ ಬಾಳನ ಹೇಳ್ತೀನೋ ನಾಯೋನೇಟ. ಆಡು ಆಡು ಬಂದ ಕುಮಾರಮ್ಮ ಆಡು ಬಂದ.
ಮೈತ್ರ ಹೇಳು,
ಆಡು ಆಡುತ್ತು ಬಂದ ಕುಮಾರಮ್ಮ ಆಡು ಬಂದ. ಕುಮಾರಮ್ಮ ಆಡು ಬಂದ ಕುಮಾರಮ್ಮ ಆಡು ಬಂದ ಕೋದ ಉಕ್ಲಾರೋ ಬಂದ.
ಮೈತ್ರ ಹೇಳು.
ಏ ಬಾಣ ನಾ ಹೇಮತ್ ತಿಳಿವತ್ತಲ್ಪ.
ಹಾ ಗೆಳೆಯ ನೀ ಹೇಳಿದ ಮಾತು ನನಗೇನು ತಿಳಿದು ಬಂದಿಲ್ಲ, ಚಂದವಾಗಿ ಉಳ್ದು ಹೇಳುವಂತನಾಗಪ್ಪ.
ಹಾ ಏ ಬಾಣ ಎಷ್ಟೋ ಮಂದಿ ಇಸ್ಪೆಟ್ ಆಟ ಆಡಿ ಜಲ ಹೊಲ ಮನಿ ಕಳ್ಕೊಂಡರು, ಜಲ ದನ ಕರ ಕಳ್ಕೊಂಡರು, ಜಲ ರೊಕ್ಕ ರೂಪಾಯಿ ಎಲ್ಲ ಕಳ್ಕೊಂಡರು.
ಹಾ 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 ಹೌದು ಹೌದು. ಹಾ
ಜಲ ಹೆಂಡ್ರಿ ಕೈಯನ್ ಹೆಂಡ್ರಿ ಕೊಳನ್ ಗುಳ್ದಾಯಿ ಮೊದ್ಲಾಗಿ ಉಳ್ದಿಲ್ಲ.
ಅವು ಹೋಗ್ಯಾವ ಬಿಡಿ ಗೆಳೆಯ.
ಹಾ ಈ ಆಟ ಬ್ಯಾಡ್ಲಿಲ್ಲ, ಜಲ ಬ್ಯಾರೆ ಆಟ ತಿಳಿತಪ್ಪ.
ಹಾ ಹಾ ಏನೋ ಗೆಳೆಯ ಬಾಳಣ್ಣ ಸಂಗಣ್ಣ, ಇರುವ ಮೂರು ಆಟ ಇದ್ದು ನಾ ತಗಂದಿಪ್ಪ.
ಹಾ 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 ಹಾ
ನನ್ನ ಕಡೆ ಆಟ ಎಲ್ಲ ಮುಗಿದು ನೀನ ಒಂದು ಆಟ ತೆಗಿಯೋ ಗೆಳೆಯ.
ಏ ಬಾಣ ಆಡಿದ್ರ ಮೂರ್ ಮಾತ, ಎಲ್ಲ ಹೂಡಿದ್ರ ಮೂರ್ ಗುರಿ.
ಹಾ ಹೌದು ಹೌದು. ಹಾ
ಎಲ್ಲ ಆಟ ಬಂದು ನೀನು ತೀಬೇಕು ನೋಡು, ಎಲ್ಲ ನೀನು ತೀಬೇಕು ನೋಡು.
ಗೆಳೆಯ ನನಗ ತೆಗಿಯಂದಿ. ಏನೋ ಗೆಳೆಯ ಸಂಗಣ್ಣ, ಒಂದ್ ಆಟ ಪಗಡೇರಿ ಆಡೋನೇ ನೋಡಪ್ಪ.
ಹಾ ಏ ಬಾಣ ಪಗಡಿ ಆಟ ಆಡಿ ಏ ಪಂಚ್ ಪೌಂಡ್ರವ್ರ ಗೆಳೆಯ ಉಣಗ ಹದಿನಾಲ್ಕು ವರ್ಷ ಒಂದೇ ಹೋಗ್ಯಾರ ಗೆಳೆಯ.
ಹಾ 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 ಹೌದು ಹೌದು.
ಈ ಆಟ ಆಡಿ ಗೆಳೆಯ ನಾವು ಒಂದೇ ಹೋಗುದು ಬೇಡ, ಬೇರೆ ಆಟ ಆಡೋಣಪ್ಪ.
ಹಾ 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 ಏನೋ ಗೆಳೆಯ ಸಂಗಣ್ಣ, ಅವ್ರು ಜಿದ್ದ ಜಿದ್ದಿ ಆಡಿ ವನವಾಸಕ್ಕೆ ಹೋದ್ರ.
ಹಾ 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 ಹಾ
ಸಹಜ ಆಡೋಣ ಗೆಳೆಯ ನಾವು, ಸಹಜ ಒಂದು ಆಟ ಆಡೋಣ.
ಗೆಳೆಯ ಆಡೋಣ ಗೆಳೆಯ ಮತ್ತೆ ಹೇಳ್ತೀನಿ
ಹಾ ಹಾ ಗೆಳೆಯ ಹೇಳ. ಜೋಡಿ.
ಗೆಳೆಯರ
ಮೈತ್ರ ಹೇಳು,
ಜೋಡಿಲೆ ಗೆಳೆಯರ ಜೋಡಿಲೆ ಗೆಳೆಯರ ಕುಡೆ ಪಗಡೆ ನಾಡೋಣ.
ಮೈತ್ರ ಹೇಳು, ಮೈತ್ರ ಹೇಳು. ಕೌಡಿಯ
ಚಾಲೋಣ.
ಮೈತ್ರ ಹೇಳು, ಮೈತ್ರ ಕೇಳು. ಕುಡಿ ಪಾಗಡಿ. ಮೈತ್ರ ಹೇಳು,
ಕಡ್ತಾ.
ಮೈತ್ರ ಹೇಳು,
ಕಡ್ತಾ.
ಜೋಡಿಲೆ ಗೆಳೆಯರ ಕುಡಿ ಪಗಡಿ ಮಾಡ. ಜೋಡಿಲೆ ಗೆಳೆಯರ, ಜೋಡಿಲೆ ಗೆಳೆಯರ ಕುಡಿ ಪಗಡಿ.
ಏ ಬಾಣ, ನಂಗೆ ಬಾರ ನಂಗೆ ಬಾರ ಬಿತ್ತು ನೋಡು.
ಏನು ಗೆಳೆಯ ಸಂಗಣ್ಣ, ಗೆಳೆಯನ ಚಕ್ಕ ಬಿತ್ ನೋಡು, ಗೆಳೆಯನ ಚಕ್ಕ ಬಿತ್ ನೋಡು,
ಗೆಳ ನಂಗೆ ಬಾರ ಬಿತ್ತು ನೋಡು. ಗೆಳ ದಶ ಪೈಸಾ ಹೊರತು ನಂಗಾತ್ ನೋಡು.
ಗೆಳೆಯ ಚಕ್ಕ ತಿನ್ನಿ ಕಡೆ ನಂದಾತ್ ನೋಡು, ಚಕ್ಕ ತಿನ್ನಿ ಕಡೆ ನಂದಾತ್ ನೋಡು, ಗೆಳೆಯ ನಂದಾತ್ ನೋಡು.
ಗೆಳ ದಶ ಪೈಸಾ ನಂಗಾತ್ ನೋಡು. ಗೆಳ ನಂಗಾತ್ ನೋಡು. ಓಹೋ ನೋಡಿ, ನನಗೆಲ್ಲ ಬಾಳನಿಗೆ ನನಗೆ ಹೇಳ್ತಾನೆ ಕೂಡಿ ಹತ್ತು ಹದಿನೆಂಟು ವರ್ಷ ಆಯ್ತು. ಯಾತ್ರೆಯಿಂದ ಅವಂಗ ನನಗೆ ಒಂದು ತಕರಾರು ಬಂದಿರ್ತಿಲ್ಲ, ಒಂದು ಯಾತ್ರೆಯಿಂದ ತಂಟೆನೂ ಬಂದಿರ್ತಿಲ್ಲ. ಈ ಪಗಡಿ ಆಟ ಆಡಕ್ಕೆ ಹೋಗಿ ಅವ ನನಗೆ ತಕರಾರು ಆಯ್ತು, ಗೆಳ್ತಾನು ಕೆಡ್ತು. ಏನೋ ಭಯ ನೀ ಅಂದ್ರೆ ಏನ, ನಿನ್ನ ಗೆಳ್ತಾನೆ ಅಂದ್ರ ಹೊಂಟೋಗೋ ಹೊಂಟೋಗೋ.
ಓಹೋ, ಈಗ ನೋಡ್ರಿ,
ಈಗ ಹಳೆ ಹಳೆ
ನನ್ನ ಜೀವನಗಳ ಸಂಘಾಗ ನನಗೆ ಗೆಳತನ ಕೂಡಿ ಹತ್ತು ಹದಿನೆಂಟು ವರ್ಷ ಆತು. ಇವತ್ತಿಗೆ ಎಂಟು ದಿವಸ ಆತು. ಆದ್ರೆ ಆಗ್ಲಿ, ಈ ಎದರಿಂದಲೂ ನಮ್ಗೆ ಭೇದ ಭಾವ ಬಂದಿರ್ಕಿಲ್ಲ. ಈ ಪಗಡಿ ಆಡಿದ್ರೆ ನಮ್ಗೆ ಭೇದ ಭಾವ ಬಂತು. ಈ ಈ ಹೊಂಗಲ್ ಊರಾಗ ಮೇಲ್ಮನೆ ಸಂಖ್ಯೆ ಅಂದ್ರ ಅಂದಾಕಾರ ಪಟ್ಟಿಂಗ ನಾಡಾಗಿಲ್ಲ ಲುಚ್ಚ ಭಾಳ ಹರಾಮ್ಕೋರ. ಕಾಲಿನ ತೆಗೆದು ಕೈಗೆ ಹಾಕವ, ಕೈಯಿಂದ ತೆಗೆದು ಕಾಲಿಗೆ ಹಾಕವ. ಇವನು ಗೆಳತನ ಮಾಡಿ ನಾನು ಕೆಟ್ನಿ, ನನ್ನ ಗೆಳತನ ಕೆಟ್ಟಿತು. ಏನೋ ಸಂಖ್ಯಾ, ನೀ ಸಾವುಕಾರ ಅಂದ್ರೆ ನಿನ್ನ ಸಾವುಕಾರ ನಿನ್ನಲ್ಲಿ ಇರ್ಲಿ, ನೀ ಅಂದ್ರೆ ನಿನ್ನ ಸಾವುಕಾರ ನೀನು ಹೋಗ, ನೀನು ಹೋಗು.
ಏನು ಬಾಣ ಸಿಟ್ಟ ಏನಪ್ಪ ಗೆಳೆಯ ಬಾರು. ಏನು ಗೆಳೆಯ ನನ್ನ ಮ್ಯಾಲ ಸಿಟ್ಟ ಏನಪ್ಪ
ಹಾ, ಸಿಟ್ಟಾದ ಬಿಡ್ತಾರೇನು? ಈಗ ಆಟ ಕೊಡ್ಬೇಕು ನಂದು.
ಗೆಳೆಯ, ನೀನು ಆಟ ಕೊಡ್ಬೇಕು.
ಹೌದು, ಹಾ
ಏ ಗೆಳೆಯ ಬಾಣ, ಪಗಡಿ ಆಟ ಜಾಗ ಆಡು ಈಗ ಅಲ್ಲಿ ಗೆಳೆಯ, ಪಗಡಿ ಆಟ ಆಡು ಜಾಗ ತೋರ್ಸ್ರ ಗೆಳೆಯ ನೀನು ಆಟ ನೀನು ಕೊಡ್ತೀನಿ ನೋಡು.
ಹೌದು ಬೇಡ. ಹಾ ಹಾ, ಅವಶ್ಯವಾಗಿ ಕೊಡ್ತಿ ನೋಡ, ಮತ್ ಕೊಡ್ಲಿಲ್ಲ ಅಂದ್ರ.
ಗೆಳೆಯ ಕೊಡ್ತೀನಿ ನೋಡು. ಗೆಳೆಯ ನೀ ಆಟ ಪಗಡಿ ಆಡು ತೋರ್ಸ ಗೆಳೆಯ, ಆಟ ಆದ ದಿವಸ ನೀನು ಕೊಟ್ಟ ಬಿಡ್ತೇನೆ.
ಹಾ, ಏನೋ ಹೇಳ ಸಂಗಣ್ಣ, ನಾಳೆ ಕಡಿ ಸೋಮವಾರ ಮರಡಿ ವರ್ಷ ಜಾತ್ರೆ ಐತಿ.
ಹಾ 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 ಹಾ
ಆ ಜಾತ್ರೆಯಾಗ ಧರ್ಮಶಾಲೆ ಐತಿ.
ಹಾ
ಆ ಧರ್ಮಶಾಲೆ ಪಗಡಿ ಆಡಿದಂಗ ಆತು, ಜಾತ್ರೆ ಮಾಡಿದಂಗ ಆತು, ನಾ ನಿನ್ನ ನೀ ನನ್ನ ಆಟ ಕೊಟ್ಟಂಗ ಆತು.
ಹಾ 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 ಗೆಳೆಯ ಹೋಗೋಣಪ್ಪ.
ಗೆಳೆಯ ಹೋಗು ನಡಿಯುವಂತ ನಾವು. ಬಾಪ ಹೋಗುನು.
ಬರ್ರಿ.
ಜೋಡಿಲ್ ಹೋಗ್ರಿ, ಜೋಡಿಲ್ ಹೋಗ್ರಿ.
ಇನ್ನ ಇನ್ನ ಹಿರಿಯ ಐತೆ.